Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ನಾಳೆ ನಡೆಯುವಂತಹ ಎಕ್ಸಾಮಿಗೆ ಅಧ್ಯಾಯ 2 ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ, ಈ ಅಧ್ಯಾಯದಲ್ಲಿ 3 ಪ್ರಶ್ನೆಗಳು ಬಹುಮುಖ್ಯವಾಗಿದೆ. ಮೂರರಲ್ಲಿ ಒಂದು ಪ್ರಶ್ನೆ ನಾಳೆ 10 ಅಂಕಕ್ಕೆ ಗ್ಯಾರಂಟಿ, ಓಕೆನಾ? ಈ 3 ಪ್ರಶ್ನೆಗಳು ಯಾವುದು ನಿಮಗೆ ನೋಡಿ. ಅಧ್ಯಾಯ 7ರಲ್ಲೂ ಕೂಡ 3 ಪ್ರಶ್ನೆಗಳು ಗ್ಯಾರಂಟಿ. ಖಾಸಗೀಕರಣ, ಜಾಗತೀಕರಣ, ಉದಾರೀಕರಣ, ಇದು ಮೂರರಲ್ಲಿ ಒಂದು ಪ್ರಶ್ನೆ ಗ್ಯಾರಂಟಿ. ಆ ಮೂರರಲ್ಲಿ ಒಂದು ಬರುತ್ತೆ, ಅಲ್ಲಿ 10 ಅಂಕ ನೀವು ತಗೊಳ್ಬಹುದು. ಎರಡನೇ ಅಧ್ಯಾಯದಲ್ಲಿ ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ ಏನಿದೆ, ಇದರಲ್ಲಿ ಭಾರತದ ಪಕ್ಷ ಪದ್ಧತಿಯ ಸ್ವರೂಪ, ಚುನಾವಣಾ ಆಯೋಗದ ರಚನೆ ಮತ್ತು ಕಾರ್ಯಗಳು, ರಾಜಕೀಯ ಪಕ್ಷದ ಕಾರ್ಯಗಳು, ಈ 3 ಪ್ರಶ್ನೆಯನ್ನು ನೋಡ್ಕೊಳ್ಬೇಕು. ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಇದೇ 3 ಪ್ರಶ್ನೆಗಳು ಇದೆ. ಅಂದರೆ ನಿಮ್ಮ 2024ರ ವಾರ್ಷಿಕ ಪರೀಕ್ಷೆಯಲ್ಲೂ ಕೂಡ ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನೇ ಕೇಳಿದರು. ಹಾಗಾಗಿ 10 ಅಂಕಗಳನ್ನ ನೀವು ಬರೀ ಪಾಯಿಂಟ್ ಕೊಟ್ಟರೆ ಬರೆದ್ರೆ ತಗೊಳಕ್ಕಾಗಲ್ಲ. ನಾನು ನಿಮಗೆ ಆನ್ಸರ್ನ ಕೊಡುವಾಗ ಇದು ಇಂಪಾರ್ಟೆಂಟ್ ಅಂತ ಹೇಳಿ ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದೆ ಮಕ್ಕಳೇ. ಯಾಕಂತ ಹೇಳಿದ್ರೆ ನಾನಿಲ್ಲಿ ನಾಳೆ ನಡೆಯುವಂಥ ಎಕ್ಸಾಮಿಗೆ 10 ಅಂಕಕ್ಕೆ ಯಾವುದು ಓದ್ಕೊಳ್ಬೇಕು, 5 ಅಂಕದ ಪ್ರಶ್ನೆ ಯಾವುದು, 2 ಅಂಕಕ್ಕೆ ಯಾವುದು ಓದ್ಕೊಳ್ಬೇಕು, ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕ ಎಲ್ಲವನ್ನು ಕೊಟ್ಬಿಟ್ಟಾಗಿದೆ. ಆದರೆ ಡೀಟೇಲ್ ಆಗಿ ಕೊಡಲಿಲ್ಲ. ಕಾರಣ 10 ಅಂಕ ಸಿಗಬೇಕು ಅಂತ ಹೇಳಿದ್ರೆ ಡೀಟೇಲ್ ಆಗಿ ಬರೀಬೇಕು. ಹಾಗಾಗಿ ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ ಇದನ್ನು ಡೀಟೇಲ್ ಆಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ವಾಚ್ ಮಾಡಿ. 10 ಅಂಕ ಯಾವ ರೀತಿಯಾಗಿ ವಿವರಣೆ ಬರೆದ್ರೆ ಸಿಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಎರಡನೇ ವಿಡಿಯೋದಲ್ಲಿ ಭಾರತದ ಚುನಾವಣಾ ಆಯೋಗದ ರಚನೆ ಮತ್ತು ಕಾರ್ಯಗಳನ್ನ 10 ಅಂಕಕ್ಕೆ ಎಷ್ಟು ಬರಿಬೇಕು ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ವಾಚ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ಭಾರತದ ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಿದಾಗ 10 ಅಂಕಕ್ಕೆ ಯಾವ ರೀತಿಯಾಗಿ ಬರಿಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಸಾಮಾನ್ಯ ಸಿದ್ಧಾಂತದ ಆಧಾರದ ಮೇಲೆ ರಾಜಕೀಯ ಅಧಿಕಾರವನ್ನು ಪಡೆಯುವ ಉದ್ದೇಶದಿಂದ ಸಂಘಟಿತವಾಗಿರುವ ಜನಸಮೂಹವೇ ರಾಜಕೀಯ ಪಕ್ಷ. ಹಾಗಾದರೆ ರಾಜಕೀಯ ಪಕ್ಷಗಳ ಕಾರ್ಯಗಳು ಏನೇನು? ಮೊದಲನೇದಾಗಿ ಚುನಾವಣಾ ಪ್ರಣಾಳಿಕೆಗಳನ್ನು ಸಿದ್ಧಪಡಿಸುವುದು. ಮಕ್ಕಳೇ, ರಾಜಕೀಯ ಅಥವಾ ಒಂದು ಯಾವುದಾದ್ರೂ ಒಂದು ಮತದಾನ ಈ ರೀತಿಯಾಗಿರುವಂಥ ವಿಚಾರ ಬಂತು ಅಂತ ಹೇಳಿದ್ರೆ, ಒಂದು ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಮೇಯ್ನಾಗಿ ಬೇಕಾಗುವಂಥದ್ದೇ ಪ್ರಣಾಳಿಕೆಗಳು. ಯಾಕಂತ ಹೇಳಿದ್ರೆ ಪ್ರಣಾಳಿಕೆಗಳು ಎಷ್ಟು ಆಕರ್ಷಣೆಯನ್ನು ಹೊಂದಿರುತ್ತೋ, ಎಷ್ಟು ಆಕರ್ಷಣೀಯವಾಗಿರುತ್ತೋ ಅಷ್ಟು ಆ ರಾಜಕೀಯ ಪಕ್ಷಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಪಾಯಿಂಟಿಗೆ ನೀವು ವಿವರಣೆಯನ್ನು ಬರೆಯುವಾಗ ರಾಜಕೀಯ ಪಕ್ಷಗಳ, ಪ್ರತಿಯೊಂದು ರಾಜಕೀಯ ಪಕ್ಷಗಳ ಪ್ರಾಥಮಿಕ ಕಾರ್ಯವೆಂದರೆ, ಅಂದರೆ ಮೊದಲ ಕಾರ್ಯವೆಂದರೆ ಜನಪ್ರಿಯ ಕಾರ್ಯಕ್ರಮಗಳ ಮೂಲಕ. ಹೌದಾ? ಈಗ ಚುನಾವಣೆ ಹತ್ರದಲ್ಲಿದೆ ಅಂತ ಹೇಳಿದ್ರೆ ಹಲವಾರು ಕಾರ್ಯಕ್ರಮಗಳನ್ನು ಅವರು ಕೈಗೊಂಡು ಆ ಕಾರ್ಯಕ್ರಮಗಳಲ್ಲಿ ಅವರ ಪಕ್ಷದ ಬಗ್ಗೆ ನಮ್ಮ ಪಕ್ಷವನ್ನು ಗೆಲ್ಲಿಸಿ ಅಂತ ಆಗಿರಬಹುದು, ಅಥವಾ ಪಕ್ಷದ ಪರವಾಗಿ ಪ್ರಚಾರವನ್ನು ಮಾಡುವಂಥದ್ದಾಗಿರ್ಬೋದು, ಈ ರೀತಿಯ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಜನಪ್ರಿಯ ಕಾರ್ಯಕ್ರಮಗಳ ಮೂಲಕ ಪ್ರಜೆಗಳನ್ನು ಆಕರ್ಷಿಸುವಂತಹ ಕೆಲಸವನ್ನು ಮಾಡಬೇಕು ಆ ಪ್ರಜೆಗಳನ್ನು ಆಕರ್ಷಿಸಬೇಕು ಅಂತ ಹೇಳಿದ್ರೆ ಆಕರ್ಷಣೀಯ ಪ್ರಣಾಳಿಕೆಗಳನ್ನು ಸಿದ್ಧಪಡಿಸ್ಕೊಂಡಿರಬೇಕು. ಈ ಆಕರ್ಷಣೀಯ ಪ್ರಣಾಳಿಕೆಗಳನ್ನು ಸಿದ್ಧಪಡಿಸ್ಕೊಂಡು ಅವರೇನಾದರೂ ಕಾರ್ಯಕ್ರಮಗಳನ್ನು ಮಾಡಿದ್ದೇ ಆದರೆ ಅವರ ಒಂದು ರಾಜಕೀಯ ಪಕ್ಷಕ್ಕೆ ಒಳ್ಳೆಯದಾಗತ್ತೆ. ಹಾಗಾಗಿ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಚುನಾವಣೆಗಳನ್ನು ಎದುರಿಸಬೇಕು ಅಂತ ಹೇಳಿದ್ರೆ ಚುನಾವಣಾ ಪ್ರಣಾಳಿಕೆಗಳನ್ನು ಸಿದ್ಧಪಡಿಸ್ಕೊಂಡಿರಬೇಕು. ಇದು ಮೊದಲನೇ ಪಾಯಿಂಟಿಗೆ. ಎರಡನೇ ಪಾಯಿಂಟು, ಅಭ್ಯರ್ಥಿಗಳ ಆಯ್ಕೆ. ಅಭ್ಯರ್ಥಿಗಳ ಆಯ್ಕೆ ಅಂತ ಹೇಳಿದ್ರೆ ರಾಜಕೀಯ ಪಕ್ಷಗಳ, ಪ್ರತಿಯೊಂದು ರಾಜಕೀಯ ಪಕ್ಷಗಳ ಪ್ರಮುಖ ಗುರಿ ಏನಾಗುತ್ತೆ ಅಂತ ಹೇಳಿದ್ರೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು, ಆಮೇಲೆ ಆ ಚುನಾವಣೆಯಲ್ಲಿ ಗೆಲ್ಲಬೇಕು, ಗೆದ್ದು ಅಧಿಕಾರವನ್ನು ಹಿಡಿಬೇಕು. ಹೌದಲ್ವಾ? ಪ್ರತಿಯೊಂದು ರಾಜಕೀಯ ಪಕ್ಷಗಳ ಪ್ರಮುಖ ಗುರಿ ಏನು? ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು, ಸ್ಪರ್ಧೆ ಮಾಡಿದ ನಂತರ ಆ ಚುನಾವಣೆಯಲ್ಲಿ ಗೆಲ್ಲಬೇಕು, ಗೆದ್ದ ನಂತರ ಅಧಿಕಾರವನ್ನು ಹಿಡಿಬೇಕು. ಈ ನಿಟ್ಟಿನಲ್ಲಿ ತಮ್ಮ ಪಕ್ಷದ ಪರವಾಗಿ ಯಾವ ಅಭ್ಯರ್ಥಿ ಅಥವಾ ಯಾವ ಒಬ್ಬ ವ್ಯಕ್ತಿ ಗೆಲ್ತಾನೆ, ಅವನಿಗೆ ಗೆಲುವು ಖಚಿತ ಅಂತ ಅವರಿಗೆ ಅನಿಸುತ್ತೋ ಅಂತಹ ಅಭ್ಯರ್ಥಿಗಳನ್ನೇ ಆಯ್ಕೆ ಮಾಡಿ ಆಯ್ಕೆ ಪಟ್ಟಿಯನ್ನು ತಯಾರಿಸಿ ಸ್ಪರ್ಧೆಗೆ ಇಳಿಸ್ತಾರೆ. ಹಾಗಾಗಿ ಅಭ್ಯರ್ಥಿಗಳ ಆಯ್ಕೆ ಬಹುಮುಖ್ಯ. ನೆಕ್ಸ್ಟು, ರಾಜಕೀಯ ಶಿಕ್ಷಣ ಮತ್ತು ಅರಿವು. ಇದು ತುಂಬಾ ಇಂಪಾರ್ಟೆಂಟು. ನೀವು ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರಿ ಅಥವಾ ರಾಜಕೀಯ ಪಕ್ಷದ ಕೆಲಸವನ್ನು ಮಾಡ್ತಾ ಇರಿ, ಜನತೆಗೆ ರಾಜಕೀಯ ಶಿಕ್ಷಣವನ್ನು ನೀಡಿ ಅವರಲ್ಲಿ ರಾಜಕೀಯ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಪ್ರಜೆಗಳ ಅವ್ರ ಜವಾಬ್ದಾರಿ ಏನು, ನಾವೇ ಅವರಿಗೆ ರಾಜಕೀಯ ಪಕ್ಷದಲ್ಲಿ ಇದ್ಕೊಂಡು ಪ್ರಜೆಗಳಿಗೆ ಏನು ಮಾಡಬೇಕು, ರಾಜಕೀಯ ಶಿಕ್ಷಣವನ್ನು ನೀಡಬೇಕು, ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿದ್ರೆ ತಮ್ಮ ಜವಾಬ್ದಾರಿಗಳು ಏನು ಅಂತ ಪ್ರಜೆಗಳಿಗೆ ಅರ್ಥ ಮಾಡಿಸ್ಬೇಕು. ಯಾಕೆ ಅವರಿಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿದ್ರೆ, ಈ ಹಿಂದೆನೇ ಹೇಳ್ದಂಗೆ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಅವರ ರಾಜಕೀಯ ಪಕ್ಷಗಳನ್ನು ಎತ್ತಿ ಹಿಡಿಯೋದಕ್ಕಾಗಿರ್ಬೋದು ಅಥವಾ ಅವರ ಒಂದು ರಾಜಕೀಯ ಪಕ್ಷಗಳ ಪ್ರಚಾರಕ್ಕಾಗಿರ್ಬೋದು, ಆಕರ್ಷಣೀಯ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ಪ್ರಣಾಳಿಕೆಯನ್ನು ತಯಾರು ಮಾಡುವಂಥದ್ದು, ಈ ರೀತಿ ಕೆಲಸಗಳನ್ನೆಲ್ಲ ಮಾಡಿರ್ತಾರಲ್ಲ ಮಕ್ಕಳೇ, ಅದರಲ್ಲೂ ಕೂಡ ಗೆಲ್ಲಲೇಬೇಕೆನ್ನುವಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರ್ತಾರೆ ನೋಡಿ. ಅಂಥ ಸಮಯದಲ್ಲಿ ಕೊಟ್ಟಿರುವಂತಹ ಪ್ರಣಾಳಿಕೆಯಲ್ಲಿ ಕೆಲವೊಂದು ಅಂದರೆ ನಾವು ಅಧಿಕಾರಕ್ಕೆ ಬಂದ್ರ ಮೇಲೆ ಏನೇನು ಮಾಡ್ತೀವಿ ಕೆಲಸಗಳನ್ನುವಂತಹ ಸಿದ್ಧಾಂತಗಳಿರುತ್ತೆ. ಹೌದಾ? ನಮ್ಮನ್ನು ಗೆಲ್ಲಿಸಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನಿಮಗೆ ಈ ರೀತಿಯಾಗಿ ನಾವು ದೇಶದ ಕೆಲವೊಂದು ಸಮಸ್ಯೆಗಳಿರುತ್ತಲ್ಲ, ಆ ಸಮಸ್ಯೆಗಳನ್ನೆಲ್ಲ ಮುಂದಿಟ್ಕೊಂಡು ನಾವು ಅದಕ್ಕೆ ಪರಿಹಾರ ಮಾಡಿಕೊಡ್ತೀವಿ, ಎಲ್ಲದಕ್ಕೂ ಕೂಡ ಪರಿಹಾರಗಳನ್ನು ಕೊಡ್ತೀವಿ. ಈ ರೀತಿಯಾಗಿ ಕೆಲವೊಂದು ಆಶ್ವಾಸನೆಗಳನ್ನು ನೀಡಿ ಮತವನ್ನು ಅವರು ಕೇಳ್ತಾರೆ. ಆ ಮತವನ್ನು ಕೇಳುವಂಥ ಸಮಯದಲ್ಲಿ ಪ್ರಜೆಗಳಿಗೆ ಗೊತ್ತಿರಬೇಕು, ಅಂದರೆ ಮತದಾರರಿಗೆ ಗೊತ್ತಿರಬೇಕು ಯಾವ್ಯಾವ ವಿಚಾರವಾಗಿ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅಥವಾ ಪ್ರಣಾಳಿಕೆಯಲ್ಲಿ ಯಾವ್ಯಾವ ವಿಚಾರಗಳನ್ನು ಹೇಳಿದ್ದಾರೆ, ಯಾವ ಯಾವ ವಿಷಯಗಳ ಬಗ್ಗೆ ನಮ್ಮ ಹತ್ರ ವಿಷಯವನ್ನು ತಿಳಿಸಿದ್ದಾರೆ, ಇದೆಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು, ಚುನಾವಣಾ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ನಾವು ಇಷ್ಟಪಟ್ಟಂತಹ ವ್ಯಕ್ತಿನೋ ಅಥವಾ ನಮಗೆ ಆ ಒಂದು ಪ್ರಣಾಳಿಕೆಯಲ್ಲಿರುವಂತಹ ವಿಷಯಗಳನ್ನು ಅಥವಾ ಅವರ ಸಿದ್ಧಾಂತಗಳನ್ನು ಅಥವಾ ಗೆದ್ದು ಬಂದ ತಕ್ಷಣ ನಾವು ಮಾಡ್ತೀವಿ ಅಂತ ಏನು ಹೇಳಿರ್ತಾರೆ ಕೆಲಸ ಕಾರ್ಯಗಳನ್ನು, ಅದ್ರ ಬೇಸ್ ಮೇಲೆ ಒಂದಿಷ್ಟು ನಾವು ಜಾಗರೂಕರಾಗಿ ಶಿಕ್ಷಣದ ಮೂಲಕ ಶಿಕ್ಷಣವನ್ನು ತಗೋಬೇಕು. ಆ ರಾಜಕೀಯ ಶಿಕ್ಷಣದ ಮೂಲಕ ನಾವೇನು ಮಾಡಬೇಕಾಗತ್ತೆ, ಮತದಾನವನ್ನು ಮಾಡಬೇಕಾಗತ್ತೆ. ಅಂದರೆ ಇಲ್ಲಿ ಬಹುಮುಖ್ಯ ಕಾರ್ಯ ಯಾರ್ದು ಅಂತ ಹೇಳಿದ್ರೆ ರಾಜಕೀಯ ಪಕ್ಷದವ್ರದೇ. ಅವರು ಪ್ರಜೆಗಳನ್ನು ರಾಜಕೀಯ ಶಿಕ್ಷಣ ಕೊಡುವ ರೀತಿ ಅವರನ್ನ ರೆಡಿ ಮಾಡ್ಕೊಂಡಿರಬೇಕು. ಅವರಿಗೆ ಕೆಲವೊಂದು ಅವರ ಧೋರಣೆಗಳನ್ನು, ಸಿದ್ಧಾಂತಗಳನ್ನು ಹೇಳಿರಬೇಕು. ಅದರ ಬೇಸ್ ಮೇಲೆ ಏನು ಮಾಡ್ತಾರೆ, ಪ್ರಜೆಗಳು ಮತದಾನವನ್ನು ಮಾಡ್ತಾರೆ. ನಾಲ್ಕನೇ ಪಾಯಿಂಟು, ಚುನಾವಣೆಗೆ ಸ್ಪರ್ಧಿಸುವುದು. ಚುನಾವಣೆಗೆ ಸ್ಪರ್ಧೆ ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ ರಾಜಕೀಯ ಪಕ್ಷಗಳು ಒಂದು ಸರ್ಕಾರವನ್ನು ರಚಿಸಬೇಕು ಅಂತ ಹೇಳಿದ್ರೆ ಚುನಾವಣೆಗಳಲ್ಲಿ ತಮ್ಮ ಪಕ್ಷದ ಪರವಾಗಿ ಜನಪ್ರಿಯ, ಸಮರ್ಥ, ಗೆಲ್ಲುವ ಅಭ್ಯರ್ಥಿಗಳನ್ನೇ ಚುನಾವಣಾ ಕಣಕ್ಕೆ ಇಳಿಸಿರಬೇಕು ಅಂತ ನಾವು ಆಲ್ರೆಡಿ ಈಗ ಮಾತಾಡ್ಕೊಂಡಿದ್ದೀವಿ. ಅದೇ ಎಕ್ಸ್ಪ್ಲನೇಷನ್ ಇಲ್ಲಿ ಬರೆಯೋದು. ರಾಜಕೀಯ ಪಕ್ಷಗಳು ಸರ್ಕಾರವನ್ನು ರಚಿಸಬೇಕಾದರೆ ಚುನಾವಣೆಗಳಲ್ಲಿ ತಮ್ಮ ಪಕ್ಷದ ಪರವಾಗಿ ಜನಪ್ರಿಯ, ಸಮರ್ಥ, ಗೆಲ್ಲುವ ಅಭ್ಯರ್ಥಿಯನ್ನೇ ಚುನಾವಣಾ ಕಣಕ್ಕೆ ಇಳಿಸಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ಪಕ್ಷದ ಉದ್ದೇಶ ಚುನಾವಣೆಯನ್ನು ಗೆಲ್ಲುವುದೇ ಆಗಿರುವುದರಿಂದ ಮತದಾರರನ್ನು ಸೆಳೆಯೋದಕ್ಕಾಗಿ ಪಕ್ಷಗಳು ನಾನಾ ರೀತಿಯ ಆಕರ್ಷಕ ಜಾಹೀರಾತುಗಳ ಮೂಲಕ ಪ್ರಚಾರವನ್ನು ಮಾಡುತ್ತವೆ. ನೆಕ್ಸ್ಟು, ಸರ್ಕಾರದ ರಚನೆ ಮತ್ತು ನಿರ್ವಹಣೆ. ರಾಜಕೀಯ ಪಕ್ಷಗಳು ತಮ್ಮ ಪಕ್ಷದ ನಿರ್ದಿಷ್ಟ ಕಾರ್ಯಕ್ರಮಗಳ ಮೂಲಕ ಮತದಾರರನ್ನು ಆಕರ್ಷಣೆ ಮಾಡಿರ್ತಾರೆ. ಅದು ಆಕರ್ಷಣೀಯ ಕಾರ್ಯಕ್ರಮ ಆಗಿರಬಹುದು ಅಥವಾ ಆಕರ್ಷಣೀಯ ಪ್ರಣಾಳಿಕೆಗಳಾಗಿರ್ಬೋದು ಅಥವಾ ಅವರ ಸಿದ್ಧಾಂತ, ಧೋರಣೆ, ಮಾತು ಇದೆಲ್ಲವೂ ಆಗಿರ್ಬೋದು. ಇದ್ರ ಪ್ರಕಾರ ಮತದಾರರನ್ನು ಆಕರ್ಷಿಸಿರ್ತಾರೆ. ಆಕರ್ಷಿಸಿ ಅದರ ಮೂಲಕ ಗೆದ್ದು ಬಹುಮತ ಪಡೆದು ಸರ್ಕಾರವನ್ನು ರಚನೆ ಮಾಡುತ್ತವೆ. ನಂತರ ಈಗ ಹಿಂದೆ ಪ್ರಣಾಳಿಕೆಯಲ್ಲಿ ಆಶ್ವಾಸನೆ ಎಲ್ಲ ಕೊಟ್ಟಿದ್ರಲ್ಲ, ನಂತರ ರಾಷ್ಟ್ರೀಯ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಯತ್ನ ಮಾಡುತ್ತವೆ. ಪಕ್ಷದ ಶಿಸ್ತು ಮತ್ತು ಹಿಡಿತಗಳ ಮೂಲಕ ತನ್ನ ಪಕ್ಷದ ಸದಸ್ಯರನ್ನು ಒಂದುಗೂಡಿಸಿ ಆಡಳಿತವನ್ನು ಮಾಡುತ್ತವೆ. ಜೊತೆಗೆ ಚುನಾವಣಾ ಸಮಯದಲ್ಲಿ ಮತದಾರರಿಗೆ ಏನು ಆಶ್ವಾಸನೆಯನ್ನು ನೀಡಿತ್ತು ರಾಜಕೀಯ ಪಕ್ಷಗಳು, ಆ ಒಂದು ಆಶ್ವಾಸನೆಗಳನ್ನು ಈಡೇರಿಸಲು ಪ್ರಯತ್ನವನ್ನು ಮಾಡುತ್ತವೆ. ನೆಕ್ಸ್ಟು, ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಣೆ. ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಣೆ ಅಂತ ಹೇಳಿದ್ರೆ, ಚುನಾವಣೆಯಲ್ಲಿ ಯಾವ ಪಕ್ಷ ಬಹುಮತದಿಂದ ಗೆದ್ದು ಹೆಚ್ಚು ಜನಪ್ರಿಯತೆಯನ್ನು ಪಡೆದು ಹೆಚ್ಚು ಸ್ಥಾನಗಳನ್ನು ಪಡೆದು ಒಂದು ಪಕ್ಷವನ್ನು ಒಂದು ಸರ್ಕಾರವನ್ನು ಏನು ರಚನೆ ಮಾಡುತ್ತಲ್ಲ, ಅಲ್ಪ ಸ್ಥಾನಗಳನ್ನು ಪಡೆದ ಪಕ್ಷದ ಕತೆ ಏನು? ಅಲ್ಪ ಸ್ಥಾನಗಳನ್ನು ಪಡೆದ ಪಕ್ಷಗಳು ವಿರೋಧಿ ಸ್ಥಾನದಲ್ಲಿ ಕುಳಿತು ಸರ್ಕಾರದ ತಪ್ಪುಗಳನ್ನು ಎತ್ತಿ ಹಿಡಿಯುತ್ತವೆ. ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಣೆ.
ರಾಜಕೀಯ ಪಕ್ಷಗಳು ಅಂತ ಬಂದಾಗ ಭಾರತದಲ್ಲಿರುವ ಹಲವಾರು ರಾಜಕೀಯ ಪಕ್ಷಗಳಿದೆ. ಒಂದು ಪಕ್ಷ ಮಾತ್ರ ಜನರ ಬೆಂಬಲದಿಂದ, ಜನರ ಪ್ರೀತಿಯಿಂದ, ತನ್ನ ಸಾಮರ್ಥ್ಯದಿಂದ ಗೆದ್ದು ಬಂದು ಸರ್ಕಾರವನ್ನು ರಚನೆ ಮಾಡ್ಕೊಂಡಿರುತ್ತೆ ಮಕ್ಕಳೇ. ಆದರೆ ವಿರೋಧ ಪಕ್ಷದಲ್ಲಿರುವಂತಹ ರಾಜಕೀಯ ಪಕ್ಷಗಳದ್ದು ಕೂಡ ಕೆಲವೊಂದು ಕೆಲಸ ಇರುತ್ತೆ. ಏನು ಅಂತ ಹೇಳಿದ್ರೆ, ಸರ್ಕಾರ ಅಂದರೆ ಈಗ ಏನು ನಡೀತಾ ಇರತ್ತೆ, ಸರ್ಕಾರ ಯಾವ ರಾಜಕೀಯ ಪಕ್ಷ ಗೆದ್ದು ಸರ್ಕಾರವನ್ನು ರಚನೆ ಮಾಡಿರುತ್ತೋ ಆ ಸರ್ಕಾರದ ಎದ್ದ ಧ್ವನಿ ಎತ್ತತ್ತದು. ಏನಂತ, ಏನಾದರೂ ತಪ್ಪು ಮಾಡಿದರೆ ಅಥವಾ ಏನಾದರೂ ದುರಾಡಳಿತ ಮಾಡಿದರೆ ಅಥವಾ ಈ ಹಿಂದೆ ಕೊಟ್ಟಂತಹ ಆಶ್ವಾಸನೆಯನ್ನು ಯಾವುದು ಕೂಡ ನಡೆಸದೇ ಇದ್ದರೆ ಅಥವಾ ಬಹುಮತವನ್ನು ತಗೊಂಡೂ ಕೂಡ ಯಾವುದೇ ರೀತಿಯ ಕೆಲಸವನ್ನು ಮಾಡದೇ ಇದ್ದರೆ ಅಂಥ ಟೈಮಲ್ಲಿ ವಿರೋಧ ಪಕ್ಷವಾಗಿ ಕೂಡ ಕಾರ್ಯನಿರ್ವಹಣೆ ಮಾಡುತ್ತೆ. ಕಾರಣ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ರಾಜಕೀಯ ಪಕ್ಷಗಳ ಕಾರ್ಯ ಏನು ಕೇಳಿದ್ದಾರೆ, ಅಲ್ಲಿ ಆ ಒಂದು ಅಧಿಕಾರದಲ್ಲಿರುವ ಪಕ್ಷನೂ ರಾಜಕೀಯ ಪಕ್ಷನೇ ಆಗಿರುತ್ತೆ, ವಿರೋಧ ಪಕ್ಷದಲ್ಲಿರೋದು ಕೂಡ ರಾಜಕೀಯ ಪಕ್ಷನೇ ಆಗಿರುತ್ತೆ. ಹಾಗಾಗಿ ನಾವು ಎರಡು ಪಾಯಿಂಟ್ ಆಫ್ ವ್ಯೂ ಅಲ್ಲೂ ರಾಜಕೀಯ ಪಕ್ಷಗಳ ಕೆಲಸ ಏನು, ಗೆದ್ರೆ ಮಾತ್ರ ಕೆಲಸ ಅಲ್ಲ, ಕಡಿಮೆ ಮತದಿಂದ ಸೋತವ್ರು ಇರ್ತಾರಲ್ಲ ಅವರಿಗೂ ಏನು ಕೆಲಸ ಅಂತ ಇದು ಹೇಳುತ್ತೆ ಈ ಪಾಯಿಂಟ್, ಹೌದಲ್ವಾ? ನೆಕ್ಸ್ಟು, ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವುದು. ಪ್ರತಿಯೊಂದು ರಾಜಕೀಯ ಪಕ್ಷವು ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಅಂತ ಹೇಳಿದ್ರೆ, ಭಾರತ ವೈವಿಧ್ಯಮಯ ಸಂಸ್ಕೃತಿಯಿಂದ ಕೂಡಿರುವಂತಹ ಒಂದು ದೇಶ, ಅದೇ ರೀತಿ ವೈವಿಧ್ಯಮಯ ಸಮಸ್ಯೆಗಳಿಂದಲೂ ಕೂಡಿರುವಂತಹ ಒಂದು ದೇಶ. ಇಂತಹ ಸಮಸ್ಯೆಗಳು ಪ್ರಜೆಗಳ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ರಂಗಗಳಲ್ಲಿ ಅಲ್ಲೋಲ ಕಲ್ಲೋಲಗಳನ್ನೇ ಉಂಟು ಮಾಡುತ್ತೆ. ಇಂಥ ಸಮಯದಲ್ಲಿ ರಾಜಕೀಯ ಪಕ್ಷಗಳು ಸಾರ್ವಜನಿಕ ಅಭಿಪ್ರಾಯಗಳನ್ನೆಲ್ಲ ಒಂದುಗೂಡಿಸಿ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಯಾವುದು? ರಾಜಕೀಯ ಪಕ್ಷ. ಓಕೆನಾ? ನೆಕ್ಸ್ಟು, ಸರ್ಕಾರ ಮತ್ತು ಜನರ ನಡುವೆ ಸೇತುವೆ. ಖಂಡಿತವಾಗ್ಲೂ ಹೌದು, ರಾಜಕೀಯ ಪಕ್ಷಗಳು ಸರ್ಕಾರ ಮತ್ತು ಜನರ ನಡುವೆ ಸೇತುವೆಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಲೇಬೇಕು. ಪಕ್ಷದ ನಾಯಕರು ಸರ್ಕಾರದ ಕಾರ್ಯಕ್ರಮಗಳನ್ನು ಜನರ ಮುಂದೆ ಇಡುತ್ತಾರೆ, ಜನರ ಪ್ರತಿಕ್ರಿಯೆಗಳನ್ನು ಸರ್ಕಾರದ ಮುಂದೆ ಪ್ರತಿಪಾದಿಸುತ್ತಾರೆ. ಅವರ ಕುಂದುಕೊರತೆಗಳನ್ನು ಹೋಗಲಾಡಿಸಿ ಸರ್ಕಾರದ ಮೇಲೆ ಒತ್ತಡ ಹೇರಿ ಹೀಗೆ ಮಾಡುವ ಮೂಲಕ ರಾಜಕೀಯ ಪಕ್ಷಗಳು ಮತದಾರರ ಮನಸ್ಸಿನಲ್ಲಿ ಉಳಿಯಲು ಪ್ರಯತ್ನಿಸುತ್ತವೆ. ಇದು ರಾಜಕೀಯ ಪಕ್ಷಗಳ ಕೆಲಸ. ನೆಕ್ಸ್ಟು, ರಾಷ್ಟ್ರೀಯ ಹಿತಾಸಕ್ತಿ ರಕ್ಷಣೆ ಹಾಗೂ ಸಾರ್ವಜನಿಕ ಹಿತಾಸಕ್ತಿ ರಕ್ಷಣೆ. ಸಾರ್ವಜನಿಕ ಹಿತಾಸಕ್ತಿ ಅಂತ ಹೇಳಿದ್ರೆ ನಮ್ಮ ಒಂದು ಭಾರತ ದೇಶದಲ್ಲಿ ರಾಜಕೀಯ ಪಕ್ಷಗಳು ಹಲವಾರು ಇದ್ರೂ ಕೂಡ ದೇಶದಲ್ಲಿರುವಂಥ ವಿವಿಧ ಜಾತಿ, ಧರ್ಮ, ಜನಾಂಗ, ಪ್ರದೇಶ ಇವೆಲ್ಲದರ ಹಿತಾಸಕ್ತಿಗಳನ್ನು ರಕ್ಷಣೆ ಮಾಡೋದು ಯಾರ ಕರ್ತವ್ಯವಾಗಿರುತ್ತೆ? ರಾಜಕೀಯ ಪಕ್ಷಗಳ ಕರ್ತವ್ಯವಾಗಿರುತ್ತೆ. ರಾಷ್ಟ್ರೀಯ ಹಿತಾಸಕ್ತಿ ಅಂತ ಹೇಳಿದ್ರೆ ರಾಜಕೀಯ ಪಕ್ಷಗಳು ನಮ್ಮ ದೇಶ ಏನಾದರೂ ಆಪತ್ಕಾಲದಲ್ಲಿದೆ, ಕಷ್ಟದಲ್ಲಿದೆ ಅಂತ ಹೇಳಿದಾಗ ತಮ್ಮ ಪಕ್ಷದ ತತ್ವಗಳನ್ನು ಬದಿಗಿಟ್ಟು ದೇಶ ಫಸ್ಟು, ದೇಶದ ಹಿತಾಸಕ್ತಿ, ರಾಷ್ಟ್ರೀಯ ಐಕ್ಯತೆ, ರಾಷ್ಟ್ರದ ಉಳಿವಿಗಾಗಿ ನಾವೇನು ಮಾಡಬೇಕಾಗತ್ತೆ? ಕೆಲಸವನ್ನು ಮಾಡಬೇಕಾಗತ್ತೆ. ಇದು ರಾಷ್ಟ್ರೀಯ ಹಿತಾಸಕ್ತಿ ರಕ್ಷಣೆ. ಸೊ ಈ ಒಂದು ವಿಡಿಯೋದಿಂದ ಭಾರತದ ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ವಿವರಿಸಿ ಅಂತ 10 ಅಂಕಕ್ಕೆ ಕೇಳಿದ್ರೆ ನಿಮಗೆ ಸ್ವಲ್ಪ ಓನ್ ಆಗಿ ಎಕ್ಸ್ಪ್ಲನೇಷನ್ ಕೊಡಲಿಕ್ಕೂ ಕೂಡ ನಾನು ಕೊಟ್ಟಿರುವಂತಹ ಎಕ್ಸ್ಪ್ಲನೇಷನ್ ಹೆಲ್ಪ್ ಆಗಿದೆ ಅಂತ ಭಾವಿಸಿದ್ದೀನಿ. ವಿವರಣೆಯನ್ನು ಸರಿಯಾಗಿ ಕೇಳಿಸ್ಕೊಂಡು 10ಕ್ಕೆ 10 ಅಂಕವನ್ನು ಪಡೀರಿ. ನಾನು ಹೇಳಿರುವಂಥ ವಿವರಣೆಯನ್ನು ಬೇಸಾಗಿಟ್ಕೊಂಡು ನೀವು ಜಾಸ್ತಿ ಬರೆದ್ರೂ ಕೂಡ ನಡೆಯುತ್ತೆ. ಕಾರಣ, ಒಂದು ವಿಷಯವನ್ನು ಅರ್ಥ ಒಂದೇ ಇದ್ರೂ ಕೂಡ ಅದನ್ನು ಮಂಡಿಸುವ ರೀತಿ ಬೇರೆ ಇರುತ್ತೆ. ಹಾಗಾಗಿ ನೀವು ಇದರಿಂದ ಏನಾದರೂ ಕಲ್ತ್ಕೊಂಡು ಎಕ್ಸ್ಟ್ರಾ ಪಾಯಿಂಟ್ಸ್ ಸೇರಿಸಿ ಬರೆದ್ರೂ ಕೂಡ ತಪ್ಪಿಲ್ಲ ಮಕ್ಕಳೇ. ಅಲ್ಲಿಗೆ 3 ಬಹುಮುಖ್ಯ ಪ್ರಶ್ನೆಗಳನ್ನ ನಾನು ಹೇಳಿದೆ 10 ಅಂಕದ್ದು. 3 ವಿಡಿಯೋದಲ್ಲಿ 3 ಪ್ರಶ್ನೆಗಳು, 3ರಲ್ಲಿ 1 ಗ್ಯಾರಂಟಿ. ನೆಕ್ಸ್ಟ್ ಇವಾಗ ನಾನು ನಿಮಗೆ ಖಾಸಗೀಕರಣ, ಜಾಗತೀಕರಣ, ಉದಾರೀಕರಣ ಈ ಮೂರಕ್ಕೆ ಸಂಬಂಧಪಟ್ಟಂತೆ ಮತ್ತೆ 3 ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಒಂದು ಸಲ ನೋಡ್ಕೊಳ್ಳಿ, 20 ಅಂಕ ನಾಳೆ ಗ್ಯಾರಂಟಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಮಕ್ಕಳು. ಓಕೆನಾ? Thank you, all the best.